ಒಂದಿನ ಏನಾಯಿತು, ವಿಶೇಷವಾಗಿ ಆ, ರಾಜೇಶ್ ರಾಮನಾಥ್ ಸ್ಟುಡಿಯೋದಲ್ಲಿ ಮಣಿ ಸಿನಿಮಾದ ರೀ ರೆಕಾರ್ಡಿಂಗ್ ಕೆಲಸ ನಡೀತಾ ಇತ್ತು. ಆಗ ಕಿಚ್ಚ ಸುದೀಪ್ ಬಂದರು. ಬಂದು ಎಲ್ಲವನ್ನೂ ಅಬ್ಸರ್ವ್ ಮಾಡಿದರು. ಮಾಡಿದ ತಕ್ಷಣ ಆ ಸಿನಿಮಾದಲ್ಲಿ ಒಬ್ಬ ಕಪ್ಪು ಹುಡುಗ ಅವ್ರಿಗೆ ತುಂಬ ಇಷ್ಟ ಆಗ್ತಾನೆ. ಆ ಕಪ್ಪು ಹುಡುಗ ಯಾರು ಅಂಥೇಳಿ ನಿಮಗೆ ಹೇಳ್ತಾ ಹೋಗ್ತೇನೆ ಮುಂದೆ. ಆ ಕಪ್ಪು ಹುಡುಗ ರಂಗ ಎಸ್ ಎಲ್ ಸಿಗೆ ಆಯ್ಕೆ ಆಗ್ತಾರೆ. ಕಾರಣ ಏನಪ್ಪ ಅಂದರೆ ಅದ್ಭುತವಾದ ಅಭಿನಯ, ಅದ್ಭುತವಾದ ಟೈಮಿಂಗ್, ಅದ್ಭುತವಾದ ನಟನೆ. ಸೊ ಈ ಎಲ್ಲ ಆ, ಪ್ರತಿಭೆ ಇರೋದರಿಂದ ಸುದೀಪ್ ಅವರು ಈ ಕಪ್ಪು ಹುಡುಗನ ಆಯ್ಕೆ ಮಾಡ್ತಾರೆ. ಆ ಕಪ್ಪು ಹುಡುಗ ಬೇರೆ ಯಾರೂ ಅಲ್ಲ, ಮೈನಾ ಚಿತ್ರದ ನಿರ್ದೇಶಕ, ಸಂಜು ವೆಡ್ಸ್ ಗೀತಾ ಟೂ ಮತ್ತು ಒನ್ ಚಿತ್ರದ ನಿರ್ದೇಶಕ ನಾಗಶೇಖರ್ ಅವರು. ನಾಗಶೇಖರ್ ಅವರು ಈ ಒಂದು ಚಿತ್ರಕ್ಕೆ ಈ ಥರ ಆಯ್ಕೆ ಆಗ್ತಾರೆ. ಆಮೇಲೆ ರಂಗ ಎಸ್ ಎಲ್ ಸಿ ಸಿನಿಮಾ ಏನಿದೆ, ಯೋಗರಾಜ್ ಭಟ್ರ ನಿರ್ದೇಶನದ ಸಿನಿಮಾ, ಇದರಲ್ಲಿ ಜಪಾನ್ ಅನ್ನುವ ಒಂದು ಪಾತ್ರವನ್ನು ಮಾಡ್ತಾರೆ. ಆ ಜಪಾನ್ ಅನ್ನೋ ಪಾತ್ರ ಈಗಲೂ ಕೂಡ ತುಂಬ ಇಷ್ಟ ಆಗುತ್ತೆ. ಕಾರಣ ಏನಂದರೆ ಅದರ ಕಾಮಿಡಿ ಟೈಮಿಂಗ್, ಸುದೀಪ್ ಮತ್ತು ಆ, ನಾಗಶೇಖರ್ ಅವರ ಕಾಂಬಿನೇಷನ್ನ ಹಾಸ್ಯಗಳು, ಉಮಾಶ್ರೀ ಅವರ ಒಂದಷ್ಟು ಪಂಚಿಂಗ್ ಡೈಲಾಗ್ಗಳು ಎಲ್ಲವೂ ಇಷ್ಟ ಆಗುತ್ತೆ. ರಮ್ಯಾ ಕೂಡ ಆ, ಈ ಒಂದು ಜಪಾನ್ ಪಾತ್ರವನ್ನು ಇಷ್ಟಪಡ್ತಾರೆ. ಜೊತೆಗೆ ಆಫ್ ಸ್ಕ್ರೀನ್ ಇವ್ರನ್ನ ಜಪಾನ್ ಅಂತಲೇ ಕರೀತಾರೆ. ಸುದೀಪ್ ಕೂಡ ಈಗಲೂ ಆ, ನಾಗಶೇಖರ್ ಅವರನ್ನ ಜಪಾನ್ ಅಂತಲೇ ಕರೆಯೋದು. ಇಷ್ಟು ಆತ್ಮೀಯತೆ ಬೆಳೆದಿರುವಂಥ ಈ ಒಂದು ರಂಗ ಎಸ್ ಎಲ್ ಸಿ ಸಿನಿಮಾ ಬಂದು ಇಪ್ಪತ್ತು ವರ್ಷ ಆಯಿತು. ಸೊ ಈ ಇಪ್ಪತ್ತು ವರ್ಷದ ಹಿನ್ನೆಲೆಯಲ್ಲಿ ಈ ಒಂದಷ್ಟು ಮಾತು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.